ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಮಧುಗಿರಿಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಗಣೇಶ ಹಬ್ಬದ ವ್ಲಾಗು. ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಬಾಗಿಲು ಕಸ ಎಲ್ಲ ಗುಡಿಸಿ ನೀರು ಹಾಕಿ ಚುಕ್ಕಿ ಇಕ್ಕೊಟ್ಟೆ. ನನ್ನ ಮಗಳು ರಂಗೋಲಿ ಹಾಕಿ ಬಣ್ಣ ಹಾಕ್ತಾಯಿದ್ರು. ನೋಡ್ರಿ, ನಮ್ಮನೆ ಹಬ್ಬದ ರಂಗೋಲಿ ಈ ಥರ ಹಾಕೋರು ನನ್ನ ಮಗಳು. ಹೆಂಗೈತೆ ರಂಗೋಲಿ ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಮಗಳೂ ರಂಗೋಲಿ ಎಲ್ಲ ಹಾಕಿ ಬಣ್ಣ ಹಾಕಿ ಸ್ನಾನ ಮಾಡ್ಕೊಳಕ್ಕೆ ಅಂತ ಹೋಗಿ ಇವಾಗ ಸ್ನಾನ ಮಾಡ್ಕೊಂಬಂದು ಕುಂತಿದ್ರು. ನಾನು ಅವ್ರು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಹೊಸ್ಲೆಲ್ಲ ತೊಳೆದು ಹೊಸ್ಲಿಗೂ ಅರ್ಶಿನ ಕುಂಕುಮ ಇಟ್ಟು ಕಸ ಗುಡಿಸಿ ನೆಲ ಎಲ್ಲ ಒರೆಸಿ ಅಡುಗೆನೂ ರೆಡಿ ಮಾಡಿದ್ದೀನಿ. ಅಡುಗೆ ಒಬ್ಬಟ್ಟೆಲ್ಲ ಏನು ಮಾಡಿಲ್ಲ ನಾನು. ತಿರ್ಗಾ ಊರಿಗೆ ಹೋಗ್ಬೇಕು ನಾವು ನಮ್ಮ ಅಮ್ಮವ್ರ ಊರಿಗೆ. ಅದಕ್ಕೆ ಸ್ವಲ್ಪ ಪಾಯಸ, ಕಡಲೆ ಉಸ್ಲಿ, ರಸಮ್ಮು, ಅನ್ನ ಈ ಥರ ಮಾಡಿದ್ದೀನಿ ಅಷ್ಟೇ ಇವತ್ತು ಅಡುಗೆನ. ನಮ್ಮ ಅಜ್ಜಿನೂ ಊರಿಗೆ ಹೋಗಿದ್ರು ಹಬ್ಬಕ್ಕೆ, ಇನ್ನು ನಾಳೆನೇ ಬರೋದು ಅವ್ರೂ. ಜಾಸ್ತಿ ಮಾಡಿಟ್ಟೋದ್ರೆ ವೇಸ್ಟ್ ಆಗ್ತತೆ ಅಂತ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೆ. ಪೂಜೆಗೆ ಅಂತ ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಡು ಕಡಲೆ ಉಸ್ಲಿನೂ ಮಾಡಿಕ್ಕಿದ್ದೀನಿ. ನಮ್ಮ ಮನೆಯವ್ರ ಅಕ್ಕಂಗೆ ಬಾಗ್ನ ಕೊಡೋಕ್ಕೆ ಅಂತಲೂ ಸೀರೆ, ಅರ್ಶಿನ ಕುಂಕುಮ, ತೆಂಗಿನಕಾಯಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹೂವು, ಬಾಳೆಹಣ್ಣು ಎಲ್ಲ ಇದನ್ನು ದೇವ್ರ ಹತ್ರ ಎಲ್ಲ ಇಟ್ಟು ಪೂಜೆ ಮಾಡಿ ಅವ್ರಿಗೂ ಇನ್ನೂ ಕರೆದು ಕೊಡಬೇಕು. ನೋಡ್ರಿ, ಇದೇ ಸೀರೆ ತಂದಿರೋದು ಅವ್ರಿಗೆ ಕೊಡೋಕ್ಕೆ ಅಂತ. ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ, ಪರ್ಪಲ್ಲು ಮತ್ತು ಗೋಲ್ಡು ಸಿಲ್ವರ್ ಮಿಕ್ಸ್ ಇರೋದು. ನಾನು ಈ ಸೀರೆನ ಬರೋವಾಗ ದೊಡ್ಡಬಳ್ಳಾಪುರದಲ್ಲೇ ತಂದಿದ್ದೆ, ಅಲ್ಲೇ ತಂದು ಇಲ್ಲಿಗೆ ತಗೊಂಬಂದಿದ್ದೀನಿ ಅವ್ರಿಗೆ ಕೊಡೋಕ್ಕೆ. ಇಲ್ಲೆಲ್ಲ ಏನು ತಗೊಳ್ಳಿಲ್ಲ ನಾನು. ಪೂಜೆಗೂ ಎಲ್ಲ ಹೂವು ಎಲ್ಲ ಇಟ್ಟು ದೇವ್ರ ಮನೆಯೂ ರೆಡಿ ಮಾಡಿದ್ದೀನಿ. ಇನ್ನು ಪೂಜೆ ಒಂದು ಮಾಡಬೇಕು. ಈ ಥರ ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ ದೇವ್ರ ಮನೆನ. ತುಳಸಿ, ದಾಸವಾಳ ಹೂವು, ಮಲ್ಲಿಗೆ ಹೂವು ಎಲ್ಲ ಇಟ್ಟು ದೇವ್ರ ಪೂಜೆಗೂ ಎಲ್ಲ ರೆಡಿ ಮಾಡಿದ್ನಲ್ಲ, ಇನ್ನೇನು ಪೂಜೆ ಮಾಡೋಣ ಅಂತ ಇವಾಗ ನಾನು ರೆಡಿಯಾಗಿ ಬಂದು ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಪ್ರಸಾದಕ್ಕೆ ಗಣೇಶ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಕಡಲೆ ಉಸ್ಲಿನೂ ಶಾವಿಗೆ ಪಾಯಸ ಮಾಡಿ ಇಟ್ಟಿದ್ದೀನಿ ಪೂಜೆಗೆ. ನಮ್ಮನೇಲಿ ಗೌರಿ ಗಣೇಶ ಕುಂಡಿಸೋ ಪದ್ಧತಿ ಅವತ್ತಿಂದನೂ ಮಾಡ್ಕೊಂಬಂದಿಲ್ಲ ನಮ್ಮ ಅಜ್ಜಿಯವರು. ಅದಕ್ಕೆ ನಾನು ಮನೇಲಿದ್ದಿದ್ದ ಗಣೇಶ ವಿಗ್ರಹನೇ ಇಟ್ಟು ಪೂಜೆ ಮಾಡೋಣ ಅಂತ ಗಣೇಶ ವಿಗ್ರಹ ಇತ್ತು, ಅದನ್ನೇ ಇಟ್ಟು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದ್ದೀನಿ. ನೋಡ್ರಿ, ಇದೇ ಗಣೇಶ ಮೂರ್ತಿನ ನಾನು ಸಿಂಪಲ್ ಆಗಿ ಕೂರಿಸಿರೋದು. ಇಪ್ಪತ್ತೊಂದು ಕಡಲೆಕಾಳು ನೆನೆಸಿ ಅದನ್ನು ಹಾರ ಮಾಡಿ ಹಾಕಿದ್ದೀನಿ. ಗರಿಕೆ ಹುಲ್ಲು ಅಷ್ಟೇ ನೂರ ಒಂದು ತಂದಿಟ್ಟು ಪೂಜೆ ಮಾಡಿದ್ದೀನಿ. ಈ ಗಣೇಶ ಮೂರ್ತಿನ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಧರ್ಮಸ್ಥಳಕ್ಕೆ ಹೋದಾಗ ಸೌತಡ್ ಗಣಪತಿ ಐತಲ್ಲ ಅಲ್ಲಿ ತಂದ್ಕೊಟ್ಟಿದ್ರು ಇದನ್ನ ಮನೆಗೆ ಗಿಫ್ಟ್ ಅಂತ. ಅದನ್ನೇ ಇಟ್ಟು ಸಿಂಪಲ್ ಆಗಿ ಈ ಥರ ರೆಡಿ ಮಾಡಿ ಪೂಜೆ ಮಾಡಿದ್ದೀನಿ. ನಮ್ಮ ಗಣೇಶ ಹೆಂಗೆ ಕಾಣ್ತೈತೆ, ನಮ್ಮ ಮನೆ ಇದು ಸಿಂಪಲ್ ಪೂಜೆ ಹೆಂಗೈತೆ ಅಂತ ಕಮೆಂಟಲ್ಲಿ ಹೇಳ್ರಿ. ನಾವೇನು ಗ್ರ್ಯಾಂಡಾಗೆಲ್ಲ ಮಾಡಿಲ್ಲ, ಇರೋದ್ರಲ್ಲಿ ಸಿಂಪಲ್ಲಾಗಿ ಮಾಡಿದ್ದೀವಿ ಅಷ್ಟೇ ಪೂಜೆ. ಪೂಜೆ ಎಲ್ಲ ಮುಗಿಸಿ ನಮ್ಮ ಮನೆಯವ್ರ ಅಕ್ಕನೂ ಬಾಗ್ನ ಕೊಡೋಕ್ಕೆ ಅಂತ ಕೂಗಿದ್ವಿ. ಅವರು ಬಂದರು ಮನೆಗೆ. ಅವ್ರಿಗೂ ಊಟ ಎಲ್ಲ ಇಕ್ಕೊಟ್ಟೆ. ಊಟ ತಿನ್ನಲಿ ಫಸ್ಟು, ಆಮೇಲೆ ಕೊಡೋಣ ಅಂತ ಅವರು ಊಟ ತಿಂತಾಯಿದ್ರು. ಅವರು ಊಟ ತಿನ್ನೋ ಅಷ್ಟರಲ್ಲಿ ನಾನು ಬಾಗ್ನ ಕೊಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಪೂಜೆಗೆಲ್ಲ ಇಟ್ಟು ದೇವ್ರ ಹತ್ರ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ.
ನಮ್ಮ ಕಡೆ ಕೊಡಿಸಿರೋ ಸೀರೆನೇ ಉಟ್ಕೊಂಡು ಮಡ್ಲಕ್ಕಿ ತಾಣೋದು. ಅದಕ್ಕೆ ಸೀರೆ ಉಟ್ಕೊಳಕ್ಕೆ ಪಿನ್ನೆಲ್ಲ ಮಾಡಿಡೋಣ ಅಂತ ಫಸ್ಟ್ ಪಿನ್ ಮಾಡಿದೆ ಸೀರೆನ. ಇವಾಗ ಅವರು ಉಟ್ಕೊಂಬಂದು ಮಡ್ಲಕ್ಕಿ ತಾಣಕ್ಕೆ ಕೂತ್ಕೊಂಡ್ರು. ಎಲ್ಲ ಹೆಣ್ಮಕ್ಳು ವರ್ಷಕ್ಕೊಂದ್ಸರಿ ತವರಿಂದ ಬಯಸೋದು ಅರ್ಶಿನ ಕುಂಕುಮ ಹೂವು ಬಾಗ್ನ ಈ ಥರ ಕೊಡೋದನ್ನಷ್ಟೇ. ಇವರು ಅಷ್ಟೇ, ನಾನು ಮದುವೆ ಆಗಿ ಬಂದಾಗಿಂದ ಯಾವತ್ತೂ ಆ ಥರ ಸೀರೆ ತಂದಿದ್ದೀರಾ ಈ ಥರ ಸೀರೆ ತಂದಿದ್ದೀರಾ ಅಂತೆಲ್ಲ ಏನು ಅನ್ನಲ್ಲ. ನಾವು ಯಾವ ಸೀರೆ ತಂದ್ರೂ ಅವ್ರು ಖುಷಿಯಿಂದ ಉಟ್ಕೊಂಡು ಒಳ್ಳೇದಾಗಲಿ ಅಂತ ಎಲ್ಲ ಆಶೀರ್ವಾದ ಮಾಡೋತಾರೆ. ಇವ್ರು ನಮ್ಮ ಮನೆಯವ್ರ ದೊಡ್ಡಕ್ಕ, ಇನ್ನೊಬ್ಬರು ನಮ್ಮ ಅಮ್ಮ, ಇವರಿಬ್ಬರು ಅಕ್ಕ ತಂಗಿರಿರೋದು. ಆಮೇಲೆ ನಮ್ಮ ಮನೆಯವರು. ವರ್ಷ ವರ್ಷನೂ ಇಬ್ರಿಗೂ ಒಂದೇ ಕಲರು ಒಂದೇ ಡಿಸೈನ್ ಸೀರೆನೇ ತರೋದು ಇಬ್ರಿಗೂ. ನಮ್ಮ ಅಮ್ಮಂಗೆ ಗೌರಿ ಹಬ್ಬಕ್ಕೆ ಅಲ್ಲಿಗೆ ಬಾಗ್ನ ತಗೊಂಡೋಗ್ಬೇಕು. ನಮ್ಮಮ್ಮ ಅಲ್ಲಿ ಹಬ್ಬ ಮಾಡ್ತಾರೆ ಗೌರಿ ಗಣೇಶ ಕೂರಿಸಿ. ನಮ್ಮಪ್ಪ ಅವ್ರ ಅಕ್ಕವ್ರಿಗೆ ನಮ್ಮ ಅಕ್ಕವ್ರಿಗೆಲ್ಲ ಅರ್ಶಿನ ಕುಂಕುಮ ಬಾಗ್ನ ಎಲ್ಲ ಕೊಡಬೇಕಲ್ಲ, ಅದಕ್ಕೆ ಅವ್ರು ಬಂದಿರಲಿಲ್ಲ. ಇನ್ನೇನು ನಾವೇ ಹೋಗ್ತೀವಲ್ಲ, ಅಲ್ಲಿಗೆ ತಗೊಂಡೋಗ್ಬೇಕು. ನಮ್ಮ ದೊಡ್ಡಮ್ಮನೂ ನನ್ಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಮುಡಿಸಿ ಒಳ್ಳೇದಾಗಲಿ ಅಂತ ನನಗೂ ನಮ್ಮ ಮನೆಯವ್ರಿಗೆ ಆಶೀರ್ವಾದ ಮಾಡಿದ್ರು. ಅವ್ರಿಗೂ ಬಾಗ್ನ ಎಲ್ಲ ಕೊಟ್ಟು ನಾವು ಊರಿಗೆ ಹೋಗೋಣ ಅಂತ ಊಟ ಎಲ್ಲ ತಿಂದು ರೆಡಿ ಆದ್ವಿ. ಅವರು ನಮ್ಮ ದೊಡ್ಡಮ್ಮವ್ರ ಮನೇಲೂ ಬಾಗ್ನ ಕೊಡೋಕ್ಕೆ ಅಂತ ಕೂಗಿದ್ರು, ಅಲ್ಲಿಗೂ ಹೋಗ್ಬೇಕಿನ್ನ. ನನ್ನ ಮಗ ನನ್ನ ಮಗಳೂ ಹಬ್ಬಕ್ಕೆ ಈ ಥರ ಸಿಂಪಲ್ಲಾಗಿ ರೆಡಿ ಆಗಿದ್ರು. ಇನ್ನೆಲ್ಲರೂ ರೆಡಿಯಾಗಿ ನಮ್ಮ ಅಣ್ಣವ್ರ ಮಂತಕ್ಕೆ ಹೋಗ್ಬೇಕಲ್ಲ ಬಾಗ್ನ ತಣಕ್ಕೆ, ಅಲ್ಲಿಗೆ ಹೋದ್ವಿ. ಇವಾಗ ನಮ್ಮ ಅತ್ತಿಗೆನೂ ಬಾಗ್ನ ಕೊಡೋಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅವರು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನನಗೂ ಬಾಗ್ನ ಕೊಟ್ಟರು. ನಾನು ಮಡ್ಲಕ್ಕಿಗೆ ಇವಾಗ ಅವ್ರು ಕೊಟ್ಟಿರೋ ಸೀರೆ ಹಾಕ್ಕೊಬೇಕಿತ್ತು. ನಾವು ನಾಲ್ಕು ಜನ ಗಾಡಿಯಲ್ಲಿ ಹೋಗ್ತಿರೋದ್ರಿಂದ ಅಷ್ಟು ದೂರ ಗಾಡಿಯಲ್ಲಿ ಬೈಕಲ್ಲಿ ಕುತ್ಕೊಂಡು ಹೋಗೋಕ್ಕಾಗಲ್ಲ ಸೀರೆ ಹಾಕ್ಕೊಂಡ್ರೆ. ಅದಕ್ಕೆ ಡ್ರೆಸ್ಸೇ ಹಾಕ್ಕೊಂಡು ವೇಲ್ಗೆನೆ ಬಾಗ್ನ ಎಲ್ಲ ತಗೊಂಡೆ. ಅದಕ್ಕೆ ಪರವಾಗಿಲ್ಲ ಒಂದು ಸ್ವಲ್ಪ ಹೊತ್ತಾದರೂ ಉಟ್ಕೊ ಆಮೇಲೆ ಹೋಗಿವ್ರ ಅಂದರು. ನಾನು ಇಲ್ಲ ಟೈಮ್ ಆಗೈತೆ ಹೋಗಬೇಕು ಅಂತ ಅದಕ್ಕೇ ದಸರಾ ಹಬ್ಬಕ್ಕೆ ಹೊಲ್ಸು ಉಟ್ಕೊಂತೀನಿ ಅಂತ ಹೇಳಿ ಹಂಗೆ ತಗೊಂಡು ಬಂದೆ. ದಸರಾ ಹಬ್ಬಕ್ಕೆ ಹೊಲ್ಸು ಉಟ್ಕೊಂಡಾಗ ತೋರಿಸ್ತೀನಿ. ಅಲ್ಲೂ ನಮ್ಮ ಅದಕ್ಕೆ ಬಾಗ್ನ ಕೊಟ್ಟಿದ್ದೆಲ್ಲ ತಗೊಂಡು ಅವ್ರ ಆಶೀರ್ವಾದ ತಗೊಂಡು ಹೊರಟ್ವಿ. ಅಲ್ಲಿಂದ ಬಂದ್ವಿ ಪೆಟ್ರೋಲ್ ಹಾಕಿಸ್ಕೊಳ್ಳೋಣ ಅಂತ. ಇಲ್ಲೇ ಮಧುಗಿರಿ ಹತ್ರನೇ ಇರೋ ಪೆಟ್ರೋಲ್ ಬಂಕಲ್ಲಿ ಅಲ್ಲೂ ಪೆಟ್ರೋಲ್ ಹಾಕಿಸ್ಕೊಂಡು ಹೊರಟ್ವಿ. ಇನ್ನು ದಸರಾ ಹಬ್ಬಕ್ಕೆ ಮತ್ತೆ ನಾವು ಮಧುಗಿರಿಗೆ ಹೋಗೋದು. ನನ್ನ ಮಕ್ಕಳು ದೊಡ್ಡಬಳ್ಳಾಪುರದಲ್ಲಲ್ವ ಸ್ಕೂಲಿಗೆ ಸೇರಿರೋದು, ಹೋದ್ರೂ ಅಲ್ಲಿ ಎರಡು ದಿನನೂ ಇರೋಕ್ಕಾಗಲ್ಲ ಸ್ಕೂಲ್ ಇರೋದಕ್ಕೆ. ಅದಕ್ಕೆ ಹೋದರೆ ಹಬ್ಬ ಎಲ್ಲ ಮುಗಿಸ್ಕೊಂಡು, ಏನು ಹಬ್ಬ ಇದ್ದರೂ ಅಷ್ಟೇ ಹೋಗಿ ಮುಗಿಸ್ಕೊಂಡು ಹಂಗೆ ವಾಪಸ್ ಬಂದ್ಬಿಡ್ತೀವಿ. ನಾವು ಮಧುಗಿರಿ ಬಿಟ್ಟಾಗಲೇ ಟೈಮ್ ಹನ್ನೊಂದುವರೆ ಆಗಿತ್ತು. ವೆದರ್ ಮಳೆ ಬರೋ ಥರನೂ ಆಗಿತ್ತು. ಮಧುಗಿರಿಯಿಂದ ಇವಾಗ ಕೋಳಾಲಕ್ಕೆ ಬಂದ್ವಿ. ಅಲ್ಲೇ ನಿಲ್ಲಿಸಿ ನಮ್ಮ ಅಮ್ಮಂಗೆ ಬಾಗ್ನ ಕೊಡೋಕೆ ಬಳೆ ತಂಬೇಕಿತ್ತು, ಅದನ್ನು ತಾಣೋಣ ಅಂತ ನಿಲ್ಲಿಸಿ ಬಳೆ ತಾಣ್ತಾ ಇದ್ದೀನಿ. ಕೋಳಾಲದಲ್ಲಿ ಹೂವು ಬಳೆ ಹಣ್ಣುಗಳು ಎಲ್ಲ ತಗೊಂಡು ಬಾಗ್ನಕ್ಕೆ ಏನೇನು ಬೇಕೋ ಎಲ್ಲ ತಗೊಂಡು ಇವಾಗ ನಮ್ಮ ಊರಿಗೆ ಬಂದ್ವಿ. ಇದೇ ನೋಡ್ರಿ ನಮ್ಮ ಅಪ್ಪ ಅವ್ರ ಊರು. ಇಲ್ಲೇ ನಮ್ಮ ಅಪ್ಪ ಅವ್ರ ಹಬ್ಬ ಮಾಡೋದು ಈ ಹಳ್ಳಿಲೇನೆ, ಲಿಂಗಾಪುರ ಅಂತ ಇದು. ನಾವು ಯಾವ ಊರಲ್ಲಿದ್ರೂ ನಾವು ಹುಟ್ಟು ಬೆಳೆದಿರೋ ನಮ್ಮ ಹಳ್ಳಿಗಳಿಗೆ ಬಂದಾಗ ಆಗೋ ಖುಷಿನೇ ಬೇರೆ. ನಾವು ಇವಾಗ ನಮ್ಮ ಹಳ್ಳಿಗೆ ಬಂದ್ವಿ. ನಾವು ಬಂದಾಗ ಆಗಲೇ ಗಣೇಶನ ಕೂರ್ಸೋಕ್ಕೆ ಅಂತ ಹುಡುಗರು ಆಗಲೇ ಚಪ್ರ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ನಾವು ಬಂದಾಗ ಆಗಲೇ ಊಟದ ಟೈಮ್ ಆಗಿತ್ತು. ಪೂಜೆ ಎಲ್ಲ ಮುಗಿಸಿ ನಮ್ಮ ಅತ್ತೆಯವರು ಎಲ್ಲ ಬಂದಿದ್ರು. ನಮ್ಮ ಅತ್ತೆ ನಮ್ಮ ಅಕ್ಕ ನಾವೆಲ್ಲರೂ ಬಂದಿದ್ರು. ಅವರು ಎಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ನಾವು ಹೋದಾಗ ನಾನು ನಮ್ಮ ಅತ್ತೆಯವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ ಹೋಗಿ ಅವ್ರನ್ನೂ ಮಾತಾಡ್ಸ್ಕೊಂಬಂದೆ. ಇನ್ನು ಊಟಕ್ಕೆ ನಮ್ಮ ಅಮ್ಮ ಅಡುಗೆ ಏನು ಮಾಡಿದ್ರು ಅಂದರೆ ನಾರ್ಮಲ್ ಎಲ್ಲರ ಮನೆಗೂ ಹಬ್ಬಕ್ಕೆ ಏನು ಮಾಡ್ತಾರೋ ಅದನ್ನೇ ಮಾಡಿದರು ನಮ್ಮ ಅಮ್ಮನೂ ಅಡುಗೆ. ಒಬ್ಬಟ್ಟು ಸಾಂಬಾರು ಮತ್ತು ಚಿತ್ರಾನ್ನ, ಕೋಸು ಎಲೆಕೋಸು ಹಾಕಿ ಪಲ್ಯ ಮಾಡಿದರು, ಹೆಸ್ರು ಬೇಳೆ.
ವೈಟ್ ಅನ್ನ ತುಪ್ಪನೂ ಕಾಯಿಸಿಟ್ಟಿದ್ರು. ಒಬ್ಬಟ್ಟು ಅಷ್ಟೇ ಹಾಕಿ ಎಲ್ಲ ಕವರಲ್ಲಿ ಪ್ಯಾಕ್ ಮಾಡಿ ಎತ್ತಿಕ್ಕಿದ್ರು ಆರಿಸಿ. ಒಬ್ಬಟ್ಟು ಇಷ್ಟ ಆಗಿದ್ದು ಎಲ್ಲರಿಗೂ ಹಾಕಿ, ಇನ್ನು ಇಷ್ಟಿದ್ದು ಇನ್ನು ಸಾಯಂಕಾಲಕ್ಕೂ ಹಾಕೋಕೆ ಹಸಿಟ್ಟು ಹೂರ್ಣ ಎಲ್ಲ ಮಿಕ್ಸಿದ್ರು. ಇನ್ನು ಸಂಜೆ ಹಾಕ್ಬೇಕು ಇವಾಗ ಇವೆಲ್ಲರೂ ತಿಂದಮೇಲೆ. ಬೋಂಡ ಬಜ್ಜಿ ಹಪ್ಳನೂ ಹಾಕಿದ್ರು. ಹಪ್ಳ ಖಾಲಿ ಆಗಿದ್ದ ಇವಾಗ ಹಾಕ್ಕೊಬೇಕು ಹಪ್ಳ ಸ್ವಲ್ಪ ಊಟಕ್ಕೆ. ಇದೇ ನೋಡ್ರಿ ನಮ್ಮನೇಲಿ ಕೂರ್ಸಿರೋ ಗೌರಿ ಗಣೇಶ. ಎಲ್ಲ ಇಟ್ಟು ಪೂಜೆ ಎಲ್ಲ ಮುಗಿಸಿದ್ರಾಗಲೇ ನಾನು ಒಂದು ಸುಮ್ಮನೆ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ನಮ್ಮಮ್ಮ ವರ್ಷ ವರ್ಷನೂ ಅಷ್ಟೇ ಇದೇ ರೀತಿ ಕೂರ್ಸೋದು ಗೌರಿ ಗಣೇಶನ. ಚಿಕ್ಕೋರಿದ್ದಾಗಿಂದನೂ ಅಷ್ಟೇ ನಮ್ಮಮ್ಮ ಚಿಕ್ಕ ಗಣೇಶನೇ ಆಗಲಿ ತಂದು ಕೂರಿಸಿ ಈ ಥರ ಎಲ್ಲ ಅಲಂಕಾರ ಮಾಡಿ ಮಾಡಿರೋ ಅಡುಗೆ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ರು. ಹಾಗೆ ನೀವು ಯಾವ ಥರ ಗೌರಿ ಗಣೇಶ ಹಬ್ಬ ಆಚರಿಸಿದ್ರಿ, ಯಾರ್ಯಾರು ಯಾವ್ಯಾವ ಊರಿಗೆ ಹೋಗಿ ಬಾಗ್ನ ತಗೊಂಡ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಬಂದು ಪೂಜೆ ಎಲ್ಲ ಮಾಡಿ ಇವಾಗ ಊಟಕ್ಕೆ ಕುತ್ಕೊಳ್ಳೋಣ ಅಂತ ಊಟಕ್ಕೆ ಕುತ್ಕೊಂಡೆ. ನನ್ನ ತಂಗಿ ಎಲ್ಲರಿಗೂ ಊಟಕ್ಕೆ ಬಡಿಸಿದ್ರು. ಇವಾಗ ಎಲ್ಲರೂ ಕುತ್ಕೊಂಡು ನಾವು ಊಟ ಮಾಡ್ತಿದ್ವಿ ಇಲ್ಲೇ ಅಡುಗೆ ಮನೆಯಲ್ಲಿ. ನಾವು ಯಾವಾಗಲೂ ಜಾಸ್ತಿ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನನ್ನ ತಂಗಿ ಎಲ್ಲ ಇಲ್ಲೇ ಕುತ್ಕೊಂಡು ಊಟ ಮಾಡೋದು. ಹಿಂಗೆ ಹಬ್ಬ ಇದ್ದಾಗ ಎಲ್ಲರೂ ಒಂದೇ ಹತ್ರ ಕುತ್ಕೊಂಡು ಊಟ ಮಾಡ್ಕೊಂಡು ಮಾತಾಡ್ಕೊಂಡು ಎಲ್ಲರೂ ಒಂದೇ ಹತ್ರ ಹಿಂಗೆ ಊಟ ತಿನ್ನೋದು ಚೆನ್ನಾಗಿರ್ತದೆ. ಟೈಮ್ ಆಗಲೇ ನಾವು ಊಟ ತಿನ್ನೋವಾಗ ಮೂರು ಗಂಟೆ ಆಗೋಗಿತ್ತು ಇವತ್ತು. ನಮ್ಮ ಅಕ್ಕ ಅವರೆಲ್ಲ ನೆನ್ನೆನೇ ಬಂದಿದ್ರು, ನಾನು ಇವತ್ತು ಬಂದಿದ್ದೀನಿ. ಅಲ್ಲಿ ಬಾಗ್ನ ಕೊಡಬೇಕಿತ್ತಲ್ಲ ಅದಕ್ಕೆ ಹೋಗಿ ನಮ್ಮಮ್ಮ ನಮ್ಮ ಅಕ್ಕ ಅವರೇ ಅಡುಗೆ ಮಾಡಿದ್ದಿತ್ತು. ಅಡುಗೆ ಎಲ್ಲ ಚೆನ್ನಾಗಿ ಮಾಡಿದರು. ನಾವು ಊಟ ಎಲ್ಲ ತಿಂದು ಆಚೆ ಬರೋ ಅಷ್ಟರಲ್ಲಿ ಆಗಲೇ ಜೋರಾಗಿ ಮಳೆ ಬರ್ತಾ ಇತ್ತು. ಇನ್ನು ಗಣೇಶನ ಕೂರ್ಸಕ್ಕೆ ಪಾಪ ಹುಡುಗರು ರೆಡಿ ಮಾಡ್ಕೊತಾ ಇದ್ರು. ತಂದವ್ರೆ, ಆದರೆ ಇನ್ನೂ ಟೈಮ್ ನೋಡಿ ಕೂರ್ಸೋದೇನೋ, ಇನ್ನೂ ಕೂರ್ಸಿರ್ಲಿಲ್ಲ, ಇನ್ನೂ ಡೆಕೋರೇಷನ್ ಮಾಡ್ತಾ ಇದ್ರು. ನಮ್ಮ ಅತ್ತೆಯವ್ರಿಗೆ ಬಾಗ್ನ ಕೊಡೋಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇದೇ ನೋಡ್ರಿ ಸೀರೆ, ಗ್ರೀನ್ ಅಂಡ್ ಪಿಂಕ್ ಕಾಂಬಿನೇಷನ್ ಸೀರೆ. ಮೂವರ್ಗೂ ಒಂದೇ ಥರ ಒಂದೇ ಕಲರ್ ಸೀರೆ ತಂದಿದ್ರು ನಮ್ಮಮ್ಮ. ನಮ್ಮ ಮೂರು ಜನ ಅತ್ತೆಯರ್ಗೂ ಅಷ್ಟೇ ಯಾವಾಗಲೂ ಒಂದೇ ಕಲರು ಒಂದೇ ಡಿಸೈನ್ ಸೀರೆನೇ ಹುಡುಕ್ತಾರದು ನಮ್ಮ ಅಮ್ಮ ಅವರು. ತಿರ್ಗಾ ಒಬ್ರಿಗೊಂದು ಕಲರು ಅವ್ರಿಗೊಂಥರ ಡಿಸೈನ್ ಬೇಡ ಅಂತ ಒಂದೇ ರೇಟು ಒಂದೇ ಕಲರ್ ಸೀರೆನೇ ಮೂವರ್ಗೂ ಒಂದೇ ಥರನೇ ಹುಡುಕ್ ತಗೊಂಬರೋದು. ನಾನು ನಮ್ಮ ಅತ್ತೆಯರ್ಗೆ ಇವಾಗ ಬಾಗ್ನ ಕೊಡ್ತಾ ಇದ್ದೆ. ಇವ್ರು ನಮ್ಮ ಮೂರನೇ ಅತ್ತೆ ನರಸಮ್ಮ ಅಂತ. ಇವ್ರು ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು. ನಮ್ಮ ಅಪ್ಪ ಅವ್ರ ಮನೆಯಿಂದ ಒಂದು ಸ್ವಲ್ಪ ಮುಂದೆ ಇಲ್ಲೇ ಈ ಊರಲ್ಲೇ ಇರೋದು ಇವರು. ನಮ್ಮ ತಾತಂಗೆ ಇವ್ರು ಮೂರು ಜನ ಹೆಣ್ಮಕ್ಳು ಮತ್ತು ನಮ್ಮ ಅಪ್ಪ ಒಂದಿರೋದು, ನಾಲ್ಕು ಜನ. ಒಂದು ವರ್ಷನೂ ಮಿಸ್ ಮಾಡಿಲ್ಲ ನಮ್ಮ ಅಪ್ಪ ಇವ್ರಿಗೆ ಬಾಗ್ನ ಕೊಡೋದು, ಎಲ್ಲ ವರ್ಷನೂ ಕೊಡ್ತಾರೆ. ಇವಾಗ ಸೀರೆ ಉಟ್ಕೊಂಡು ಮಡ್ಲಕ್ಕಿ ತಂಬೇಕು. ಸೀರೆ ಕೊಟ್ಟೆ, ಅದನ್ನ ಉಟ್ಕೊಂಬರಕ್ಕೆ ಅಂತ ಹೋದ್ರು. ಇವ್ರು ನಮ್ಮ ದೊಡ್ಡತ್ತೆ ಇನ್ನು ಮಖ ತೊಳ್ಕೊಂತ ಇದ್ರು. ನನ್ನ ತಂಗಿ ಅದನ್ನು ಕ್ಯಾಪ್ಚರ್ ಮಾಡವ್ರೆ. ನಮ್ಮ ಅತ್ತೆ ಇವಾಗ ಸೀರೆ ಎಲ್ಲ ಉಟ್ಕೊಂಬಂದು ಹಬ್ಬಕ್ಕೆ ನಮ್ಮ ಅಪ್ಪಂಗೆ ರಾಖಿ ಕಟ್ಟಿರ್ಲಿಲ್ವಂತೆ ರಕ್ಷಾಬಂಧನ್ಗೆ, ಅದಕ್ಕೆ ಇವಾಗ ರಕ್ಷಾಬಂಧನ್ಗೆ ರಾಖಿ ತಂದು ಕಟ್ತಾ ಇದ್ರು. ರಾಖಿ ಕಟ್ಟಿ ಅಕ್ಷತೆ ಹಾಕಿ ಅವ್ರ ತಮ್ಮಂಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರು. ಇವ್ರು ಮೂವರು ಅಕ್ಕ ತಂಗೀರು ಅಷ್ಟೇ ನಮ್ಮ ಅಪ್ಪ ಅಂದ್ರೆ ಇಷ್ಟ. ಆಗಿನ ಕಾಲದಿಂದನೂ ಚೆನ್ನಾಗಿ ಸಾಕವ್ರು ನಮ್ಮ ಅಪ್ಪನ್ನ, ಒಬ್ಬರೇ ತಮ್ಮ ಅಂತ. ನಮ್ಮ ಅತ್ತೆನೂ ರಾಖಿ ಎಲ್ಲ ಕಟ್ಟಿ ಸೀರೆ ಉಟ್ಕೊಂಬಂದು ಇವಾಗ ಮಡ್ಲಕ್ಕಿ ತಣಕ್ಕೆ ಅಂತ ಕುತ್ಕೊಂಡ್ರು. ನಾವು ತಟ್ಟೆಲೆಲ್ಲ ಜೋಡ್ಸಿಕ್ಕಿದ್ವಲ್ಲ ಅದನ್ನು ಇವಾಗ ನಮ್ಮ ಅತ್ತಿಗೆ ಕೊಟ್ಟೆ. ಹಂಗೆ ತಟ್ಟೆನೇ, ಇಲ್ಲೇ ಅಲ್ವಾ ಮನೆ ಇರೋದು, ಹಂಗೆ ತಗೊಂಡೋಗ್ತೀನಿ ಹಂಗೆ ಕೊಡು ಅಂದರು. ಅದಕ್ಕೆ ಹಂಗೆ ತಟ್ಟೆಯಲ್ಲೇ ಕೊಟ್ವಿ. ಇವ್ರು ನಮ್ಮ ದೊಡ್ಡತ್ತೆ ಗಂಗಮ್ಮ ಅಂತ. ಇವಾಗ ಅವ್ರಿಗೂ ಬಾಗ್ನ ಕೊಡಬೇಕು, ಅವರು ಕುತ್ಕೊಂಡ್ರು. ಅವ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅವ್ರಿಗೂ ಸೇಮು, ಅವ್ರಿಗೆ ಎಂಥ ಸೀರೆ ಕೊಟ್ಟಿದ್ವೋ ಇವ್ರಿಗೂ ಆ ಥರ ಸೀರೆನೇ. ಇವ್ರು ನಾನು ಗೌರಿ ಹಬ್ಬಕ್ಕೆ ಉಟ್ಕೊಳಲ್ಲ, ಇವಾಗ ದಸರಾ ಹಬ್ಬಕ್ಕೆ ಹೊಲ್ಸು ಉಟ್ಕೊಂಬರ್ತೀನಿ ಅಂತ ಹೇಳಿ ಹಂಗೆ ತಟ್ಟೆಗೆ ಕೊಡು ಅಂತ ಹೇಳಿ ಹಂಗೆ ತಗೊಂಡ್ರು ತಟ್ಟೆಗೇನೆ. ನಮ್ಮ ಎರಡನೇ ಅತ್ತೆ ಬಂದಿರಲಿಲ್ಲ, ಅವ್ರಿಗೆ ಹುಷಾರಿರ್ಲಿಲ್ವಂತೆ, ಇನ್ನೊಂದ್ಸರಿ ಯಾವಾಗಲಾದ್ರೂ ಬರ್ತೀನಿ ಅಂದರು. ನಾನು ನಮ್ಮ ಅಮ್ಮಂಗೆ ಬಾಗ್ನ ಕೊಡೋಕ್ಕೆ ಅಂತ ತಂದಿದ್ದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಮ್ಮ ಅಮ್ಮಂಗೆ ಬಾಗ್ನ ಕೊಡಬೇಕು. ನಾನು ಇಬ್ರಿಗೂ ಅಷ್ಟೇ ಒಂದೇ ಥರ ಸೀರೆ ತರೋದು. ನಮ್ಮ ಮನೆಯವ್ರ ಅಕ್ಕವ್ರಿಬ್ರಿಗೂ, ನಮ್ಮ ಅಮ್ಮಂಗೂ ಮತ್ತು ನಮ್ಮ ದೊಡ್ಡಮ್ಮಂಗೆ. ನಮ್ಮ ದೊಡ್ಡಮ್ಮಂಗೆ ಯಾವ ಥರ ಕಲರು ಯಾವ ಥರ ಡಿಸೈನ್ ಸೀರೆ ತಂದಿದ್ನ ನಮ್ಮ ಅಮ್ಮಂಗೂ ಆ ಥರ ಸೀರೆನೇ ತಂದಿರೋದು. ಅವ್ರಿಗೆ ಕೊಡೋಕ್ಕೆ ಅಂತ ನಾನೆಲ್ಲ ಬರೋವಾಗ ಊರಿಂದನೇ ತಂದಿದ್ದೆ. ದಾ ಕಂಕಣ ಸಮೇತನೂ ಊರಿಂದನೇ ಮಾಡ್ಕೊಂಬಂದಿದ್ದೆ. ಇವಾಗ ಅವ್ರಿಗೂ ಕುಂಡಿಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕಂಕಣ ಕಟ್ಟಿ ಹೂವು ಎಲ್ಲ ಮುಡಿಸಿ ಬಾಗ್ನ ಕೊಡ್ತಾಯಿದ್ದೀನಿ ಅವ್ರಿಗೆ. ನಮ್ಮ ಅಮ್ಮಂಗೆ ಗೌರಿ ಹಬ್ಬದಲ್ಲಾದರೆ ಬರೋಕ್ಕೆ ಟೈಮ್ ಸಿಕ್ಕಲ್ಲ, ಇಲ್ಲಿಂದ ಅಲ್ಲಿಗೆ, ಇಲ್ಲ ಎಲ್ಲರಿಗೂ ಕೊಡಬೇಕಲ್ಲ ಬಾಗ್ನ, ಅದಕ್ಕೆ ಇಲ್ಲಿಗೆ ತಂದು ಕೊಟ್ಟಿದ್ದು. ನಾವು ಯಾವಾಗಲಾದ್ರೂ ಬೇರೆ ದಿನ ಮಾಡಿದ್ರೆ ಹಬ್ಬನ ಬಂದು ತಗೊಂತಾರೆ. ನಮಗೆ ಹುಡುಗರ್ಗೆ ಎಕ್ಸಾಮ್ ಇತ್ತಲ್ಲ, ಅದಕ್ಕೆ ಬೇರೆ ದಿನ ಮಾಡೋಕ್ಕಾಗಲಿಲ್ಲ. ನಾಳೆಯಿಂದನೇ ಎಫ್ ಎ ಟು ಎಕ್ಸಾಮ್ ಇರೋದು ಹುಡುಗರ್ಗೆ, ನನ್ನ ಮಕ್ಳಿಗೆ. ಅದಕ್ಕೆ ಎಕ್ಸಾಮ್ ಐತೆ ಅಂತಲೇ ಹಬ್ಬ ಬೇರೆ ದಿನ ಇಟ್ಕೊಳ್ಳಿಲ್ಲ, ಇವತ್ತೇ ಮಾಡಿ ಇಲ್ಲಿಗೆ ತಂದು ಕೊಟ್ವಿ ಅಷ್ಟೇ. ಇಲ್ಲಾಂದರೆ ಬೇರೆ ದಿನನೇ ಮಾಡ್ಕೊ ಹೋಗ್ತಿದ್ವಿ ನಮ್ಮ ಅಮ್ಮನೂ. ಇನ್ನೊಂದು ಸರಿ ಯಾವಾಗಲಾದರೂ ಬರ್ತೀನಿ ಇಲ್ಲಿಗೆ ತಾಂಬರ್ರಿ ಅಂದರು, ಅದಕ್ಕೆ ಇಲ್ಲಿಗೆ ತಾಂಬಂದ್ವಿ. ಇವಾಗ ಬಾಗ್ನ ಎಲ್ಲ ಕೊಟ್ಟು ನಾನು ನಮ್ಮ ಮನೆಯವರು ಇಬ್ಬರು ಆಶೀರ್ವಾದ ತಾಂಡ್ವಿ. ಇವ್ರು ನಮ್ಮ ದೊಡ್ಡಪ್ಪನ ಮಗಳು ಶೋಭಕ್ಕ ಅಂತ. ಇವ್ರಿಗೂ ವರ್ಷ ವರ್ಷ ಬಾಗ್ನ ಕೊಡ್ತಾರೆ ನಮ್ಮ ಅಪ್ಪ ಅವರು. ನಮ್ಮ ಅಪ್ಪಂಗೆ ದೊಡ್ಡ ಮಗಳೇ ಆಗ್ಬೇಕು ಇವರು. ಇವಾಗ ಇವರು ಕುತ್ಕೊಂಡ್ರು ತಂದಿದ್ದ ಸೀರೆನ ಉಟ್ಕೊಂಡು ಬಾಗ್ನ ತಾಣಕ್ಕೆ ಅಂತ. ನಾನು ಇವಾಗ ಇವ್ರಿಗೆ ಅರ್ಶಿನ ಕುಂಕುಮ ಇಟ್ಟು ಹೂವನ್ನು ಮುಡಿಸಿ ಮಡ್ಲಕ್ಕಿ ಕೊಡ್ತಿದ್ದೀನಿ. ಅವ್ರಿಗೆಲ್ಲ ಕೊಟ್ಟಿದ್ದಾಯ್ತು. ಇವಾಗ ನೀನು ಕುತ್ಕೊಂಡು ಬಾಗ್ನ ತಗೋ ಅಂದರು ನಮ್ಮಮ್ಮ. ಇವಾಗ ನಮ್ಮ ಅಕ್ಕ ನನಗೆ ಬಾಗ್ನ ಕೊಡ್ತಾವ್ರೆ. ನಾನು ಸೀರೆ ಉಟ್ಕೊಂಡು ಬಾಗ್ನ ತಾಣ್ಲಿಲ್ಲ, ಹಂಗೆ ತಟ್ಟೆಲಿ ಜೋಡ್ಸಿಕ್ಕಿದ್ರಲ್ಲ ಅದನ್ನೇ ಇಸ್ಕೊಳ್ಳೋಣ ಅಂತ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿಸ್ಕೊಂಡು ಹೂವು ಮುಡಿಸ್ಕೊಂಡು ಹಂಗೆ ಬಾಗ್ನ ಇಸ್ಕೊಂಡೆ ತಟ್ಟೆಗೇನೆ. ನಾನು ಮಡ್ಲಕ್ಕಿ ಎಲ್ಲ ತಾಂಡು ಮನೆಯಲ್ಲಿ ಎತ್ತಿಟ್ಟು ಇವಾಗ ಹೊಲ್ತಕ್ಕೆ ಹೋಗೋಣ ಅಂತ ಹೊಲ್ತಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹಳ್ಳಿ ವಾತಾವರಣ ಹೆಂಗೈತೆ ಅಂತ ನೋಡ್ರಿ. ಹೊಲ ಚೆಲ್ಲಿರೋದಕ್ಕೂ ಅದಕ್ಕೂ ಎಲ್ಲ ಗ್ರೀನ್ ಗ್ರೀನಾಗಿ ಕಾಣ್ತಿತ್ತು. ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ಹುಲುಕುಡಿ ಬೆಟ್ಟ. ಇದು ನಮ್ಮ ಅಪ್ಪ ಅವ್ರ ಹೊಲ. ಇಲ್ಲಿ ಇವತ್ತು ನಾವು ಬಂದಿರೋದು ನಮ್ಮ ತಾತ ನಮ್ಮ ಅಜ್ಜಿ ಸಮಾಧಿ ಪೂಜೆ ಮಾಡಬೇಕಿತ್ತು. ಪೂಜೆ ಮಾಡ್ಕೊಂಡು ಹೋಗೋಣ ಹಬ್ಬಕ್ಕೆ ಎಲ್ಲರೂ ಬಂದಿದ್ದೀವಲ್ಲ ಅಂತ ಹಂಗೆ ಬಂದ್ವಿ. ನಮ್ಮ ತಾತ ಅಜ್ಜಿಗೆ ಪೂಜೆ ಮಾಡ್ಬಿಟ್ಟು ಆಶೀರ್ವಾದ ತಗೊಂಡೋಗೋಣ ಅಂತ. ತಾತ ತೀರೋಗ ಆಗಸ್ಟ್ ಇಪ್ಪತ್ತಕ್ಕೆ ಎಂಟು ವರ್ಷ ಆಗಿತ್ತು. ಮೊನ್ನೆ ಎಲ್ಲರೂ ಬಂದು ಪೂಜೆ ಮಾಡ್ಕೊಂಬಂದಿದ್ರು. ನಾನು ಬಂದಿರಲಿಲ್ಲ ಪೂಜೆ ಮಾಡೋಕ್ಕೆ, ಅದಕ್ಕೆ ಇವಾಗ ಬಂದು ಪೂಜೆ ಮಾಡ್ತಾ ಇದ್ದೀವಿ. ಇವಾಗ ಪೂಜೆ ಎಲ್ಲ ಮಾಡಿ ಹಂಗೆ ಹೊಲ್ದ ಹತ್ರ ಎಲ್ಲ ಒಂದು ರೌಂಡ್ ಹಾಕೋಣ ಅಂತ ಸುಮ್ಮನೆ ಹೊಲ ನೋಡ್ತಾ ಇದ್ವಿ. ಈ ಸರಿ ನಮ್ಮ ಅಪ್ಪವ್ರು ರಾಗಿ ಚೆಲ್ಲಿದ್ರು ಹೊಲದಲ್ಲಿ. ಹಂಗೆ ಈ ಕಡೆ ಒಂದು ಸ್ವಲ್ಪ ಜಾಗದಲ್ಲಿ ಹಸಿಮೆಣ್ಸಿನ್ಕಾಯಿ ಗಿಡ ಮತ್ತು ಅಳಸಂಡೆಕಾಯಿ ಗಿಡ ಅದು ಇದು ಸಣ್ಣ ಪುಟ್ಟ ಗಿಡ, ಕಡಲೆಕಾಯಿ ಗಿಡ, ಸೊಪ್ಪು ಅದು ಇದೆಲ್ಲ ಹಾಕಿದ್ರು. ಅದನ್ನು ಎಲ್ಲ ನೋಡ್ತಾ ಇದ್ವಿ, ಎಲ್ಲರೂ ಬಂದಿದ್ವಲ್ಲ ಹೊಲ್ತಕ್ಕೆ ಅಂತ.
ಹಂಗೆ ಹೊಲದ ಬದಿನ ಮೇಲೂ ಸ್ವಲ್ಪ ಅಣಬೆಗಳು ಬಿಟ್ಟಿದ್ದು. ನಮ್ಮ ಅತ್ತೆ ನಮ್ಮ ಅಜ್ಜಿ ಅವರೆಲ್ಲ ಅಣಬೆಗಳು ನೋಡಿ ಕಿತ್ಕೊಂತ ಇದ್ರು ಆ ಕಡೆ ಎಲ್ಲ. ನಮ್ಮ ಅಮ್ಮನೂ ಇನ್ನೂ ಅಲ್ಲಿ ಹೊಲದಲ್ಲಿ ಮುಂದೆ ಬಿಟ್ಟಿದ್ದು ಅವನ್ನು ಕಿತ್ಕೊಂತ ಇದ್ರು. ರಾಗಿ ಹೊಲ ಪೈರೆಲ್ಲ ಚೆನ್ನಾಗಿ ಬಂದಿತ್ತು. ಇಲ್ಲಿ ಬೆಳೆಯೋದನ್ನೆಲ್ಲ ನಮ್ಮ ಅಪ್ಪ ಏನು ಮಾರಲ್ಲ, ರಾಗಿನೂ ಅಷ್ಟೇ ಮನೆಗೆ ಯೂಸ್ ಮಾಡ್ಕೊಂತಾರೆ ವರ್ಷ ಪೂರ್ತಿ. ಹಂಗೆ ಅಳಸುಂಡೆಕಾಯಿ ಗಿಡ, ತೊಗರಿಕಾಯಿ ಗಿಡ, ಅವರೆಕಾಯಿ ಗಿಡ ಅಂಥವೆಲ್ಲ ಹಾಕಿದ್ರು. ಪೂಜೆ ಎಲ್ಲ ಮಾಡಿ ಹೊಲದಲ್ಲಿ ಒಂದು ಸ್ವಲ್ಪ ಹೊತ್ತು ಓಡಾಡ್ಕೊಂಡಿದ್ದು. ಅಲ್ಲಿ ಅಣಬೆ ಎಲ್ಲ ಸಿಗ್ದೋ ಸ್ವಲ್ಪ ಹುಲ್ಲಣಬೆ, ಅದನ್ನು ಎಲ್ಲ ಕಿತ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಅಮ್ಮ ನೆನೆ ತೊಳೆಯೋಕೆ ಅಂತ ಅಣಬೆನೆಲ್ಲ ಸೋಸ್ಬಿಟ್ಟು. ನಮ್ಮ ಹಳ್ಳಿ ಕಡೆ ಎಲ್ಲ ಇದನ್ನ ಅಣಬೆ ಅಂತಾರೆ, ಬೇರೆ ಕಡೆ ಏನಂತಾರೋ ಗೊತ್ತಿಲ್ಲ. ಗಣೇಶನ್ನೆಲ್ಲ ಕೂರ್ಸಿ ರೆಡಿ ಮಾಡಿದ್ರು. ನಮ್ಮ ಅತ್ತೆನೂ ಅಲ್ಲೊಂದು ಎಳೆ ರಂಗೋಲಿ ಹಾಕ್ಕೊಟ್ರು. ನೋಡ್ರಿ, ಇದೇ ನಮ್ಮ ಏರಿಯಾದಲ್ಲಿ ನಮ್ಮ ಊರಲ್ಲಿ ಕೂರ್ಸಿರೋ ಗಣೇಶ, ಚೆನ್ನಾಗಿ ಕೂರ್ಸಿದ್ರು. ನಾವಲ್ಲಿ ಗಣೇಶನ ಹತ್ರ ಎಲ್ಲ ಡ್ಯಾನ್ಸ್ ಆಡ್ತಾ ಇದ್ರು, ಅದನ್ನ ನೋಡ್ತಾ ಇದ್ವಿ ಒಬ್ಬಟ್ಟು ಹಾಕ್ಬಿಟ್ಟು ಹೋಗಿ. ನಮ್ಮಮ್ಮ ಅಣಬೆ ಸಾರನ್ನು ಮುದ್ದೆ ಮಾಡಿದ್ರು. ಎಲ್ಲರಿಗೂ ಊಟಕ್ಕೆ ಇಕ್ಕೊಟ್ವಿ, ಎಲ್ಲರೂ ಊಟ ತಿಂತಾ ಇದ್ರು. ಎಲ್ರಿಗೂ ಊಟಕ್ಕೆ ಇಕ್ಕೊಟ್ಟು ಇವಾಗ ನಾವು ಊಟ ತಿಂದು ಇವತ್ತು ನೈಟ್ ಅಲ್ಲೇ ಸ್ಟೇ ಆದ್ವಿ. ಬೆಳಗಿಗೆ ಹೋಗೋಣ ಸ್ಕೂಲ್ ಅಷ್ಟೊತ್ತಿಗೆ ಅಂತ. ಗಣೇಶನ್ ಕೂರ್ಸ್ ಹಂಗೆ ಹೋಗ್ಬಾರ್ದು ಇವತ್ತು ಅಂತೇಳಿ ಎಲ್ಲರೂ ಅಲ್ಲೇ ಇದ್ವಿ ಇವತ್ತು. ಇದು ನಮ್ಮ ಅಮ್ಮವ್ರು ಕೊಡ್ಸಿರೋ ಸೀರೆ, ಇದು ನಿಮ್ಗೆ ಯಾವ್ದು ಬೇಕೋ ಅದು ತಾಳ್ರಿ ಅಂತ ನಮ್ಮನ್ನೇ ಕರ್ಕೊಂಡು ಹೋಗಿದ್ರು. ನಾನು ಬಾರ್ಡ್ರ್ ಸೀರೆ ಬೇಡ ಅಂತ ಗ್ರೀನು ಮತ್ತು ಗೋಲ್ಡ್ ಕಲರ್ ಮಿಕ್ಸ್ ಇರೋದು ಇಂಥದ್ದೇ ಸೀರೆ ತಗೊಂಡೆ. ಚೆನ್ನಾಗಿತ್ತು ಸೀರೆ, ಬ್ಲೌಸ್ ಎರಡು ಒಂದೇ ಕಲರ್, ಸಾಫ್ಟ್ ಸಿಲ್ಕ್. ಇದು ನಮ್ಮ ಅಣ್ಣವ್ರು ಕೊಡ್ಸಿರೋ ಸೀರೆ, ಮದ್ಗಿರಲ್ಲಿ ಬಾಗ್ನ ಕೊಟ್ರಲ್ಲ ಅವ್ರು ಕೊಡ್ಸಿರೋ ಸೀರೆ ಇದು. ಪರ್ಪಲ್ಲು ಮತ್ತು ಲೈಟ್ ಪರ್ಪಲ್ ಕಲರ್ ಸ್ಯಾರಿ ಇದು, ಫ್ಯಾನ್ಸಿ ಸ್ಯಾರಿ. ನಮ್ಮ ಅತ್ತಿಗೆಯವ್ರು ತಂದಿರೋದು, ನಮ್ಮ ಅಮ್ಮವ್ರು ತಂದಿರೋದು ಎರಡು ಸೀರೆನೂ ಇಷ್ಟ ಆಯಿತು. ಎರಡು ಸಾಫ್ಟಾಗಿ ಚೆನ್ನಾಗವೆ. ಯಾವಾಗಲಾದ್ರೂ ಬ್ಲೌಸ್ ಹೊಲ್ಸಿ ಉಟ್ಕೊಂಡಾಗ ತೋರಿಸ್ತೀನಿ. ಹಾಗೆ ನಿಮ್ಗೆ ಯಾವ ಸೀರೆ ಇಷ್ಟ ಆಯ್ತು ಇವೆರಡರಾಗೆ ಅಂತ ಕಮೆಂಟಲ್ಲಿ ತಿಳಿಸಿ. ಇವ್ರ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ವರ್ಷಕ್ಕೊಂದ್ಸರಿ ಹೆಣ್ಮಕ್ಳಿಗೆ ತವರಿಂದ ಬರೋ ಬಾಗ್ಣನೇ ಒಂಥರ ಖುಷಿ. ನಮ್ಮನೇಲಿ ನಮ್ಮ ಫ್ಯಾಮಿಲಿ ಜೊತೆ ಇವತ್ತು ಈ ಥರ ಗೌರಿ ಗಣೇಶ ಹಬ್ಬ ಆಚರಿಸಿದ್ವಿ. ಹಾಗೆ ನಿಮ್ಮ ಮನೇಲೆಲ್ಲ ಹೇಗೆ ಗೌರಿ ಗಣೇಶ ಹಬ್ಬ ಆಚರಿಸಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋ ಇಷ್ಟೇ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.